ಯಾವಾಗ ನಮ್ಮ ಹೊಸ ಮುಖಗಳನ್ನ ಚುನಾವಣೆಗೆ ನಿಲ್ಲಿಸಿ ನಾವೆಲ್ಲರೂ ಗೆದ್ವಿ, ಗೆದ್ದು ನಮ್ಮ ಡೈರಿಲಾಗಿರೋ ಹಗರಣಗಳನ್ನ ನಾವು ಯಾವಾಗ ಪತ್ತೆ ಹಚ್ಚಕ್ ಶುರು ಮಾಡಿದ್ವಿ, ಆಗ ನಮ್ಮಗಳ ಮೇಲೆ ಈ ರೀತಿ ಆರೋಪಗಳನ್ನ ಹೊರಿಸಿ ನಮ್ಮನ್ನ ಈಗ ಅಮಾನತ್ ಮಾಡಿ ನಿಲ್ಸಿದ್ದಾರೆ. ಅದು ಅಧ್ಯಕ್ಷರು, ಉಪಾಧ್ಯಕ್ಷರು ಜೊತೆಗೆ ನಾವು 8 ಜನ. ನಾವು ಇಲ್ಲಿಗೆ ಬಂದಿರೋ ಕಾರಣ ನಮ್ಗೆ ತುಂಬಾ ಅನ್ಯಾಯ ಆಗಿದೆ. ನಾವು ಆನಂದೂರು ಹಾಲು ಸಹಕಾರ ಸಂಘದ ನಿರ್ದೇಶಕರಾಗಿದ್ದೇನೆ. ಆದ್ರೆ ಈಗ ನಮ್ಮನ್ನ ಯಾವುದೇ ರೀತಿಯ ಕಾರಣಗಳಿಲ್ದೇನೆ 8 ಜನನ ಅಮಾನತ್ ಮಾಡಿದ್ದಾರೆ. ಕಾರಣ ಕೇಳಿದ್ದಕ್ಕೆ ನೀವು ಅನ್ಯಾಯದ ರೀತಿಲಿ ಚುನಾವಣೆನ ಗೆದ್ದಿದ್ದೀರಾ, ನೀವು ಅರ್ಹರೇ ಅಲ್ಲ, ಚುನಾವಣೆಯಲ್ಲಿ ನಿಂತ್ಕೊಳ್ಳೋದಕ್ಕಾಗ್ಲಿ ಗೆಲ್ಲೋದಕ್ಕಾಗ್ಲಿ ನೀವು ಅರ್ಹರಲ್ಲ ಅಂತ ಹೇಳಿ ನಮ್ಮನ್ನ ರಿಜೆಕ್ಟ್ ಮಾಡಿದ್ದಾರೆ. ಆದ್ರೆ ಇದೇ ಗೌರ್ಮೆಂಟ್ ಆಫೀಸಿಂದಾನೇ ನಾವು ಅರ್ಹರು ಅಂತ ಹೇಳಿ ಲೀಸ್ಟ್ ಬಂದಿತ್ತು ಊರಿಗೆ. ಆ ಲೀಸ್ಟ್ ಮುಖಾಂತರನೇ ನಮ್ಮೂರಲ್ಲಿ ನಾವುಗಳು ನಿಂತು ಗೆದ್ದಿದ್ದು. ಲೀಸ್ಟ್ನ ಅವರೇ ಕಳಿಸ್ಬಿಟ್ಟು ಈಗ ನಾವು ಅರ್ಹರಲ್ಲ ಅಂತ ಹೇಳಿದ್ರೆ ಅದಕ್ಕೆ ನಾವು ಏನು ಕಾರಣ ಕೊಡ್ಬೇಕನ್ನೋದೇ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅವರು ಅರ್ಹರು ಅಂತ ಹೇಳ್ದೆ ಹೋಗಿದ್ರೆ ನಾವ್ ಯಾಕೆ ಎಲೆಕ್ಷನ್ ಕಾಂಪೀಟ್ ಮಾಡ್ತಿದ್ವಿ, ನಾವ್ ಯಾಕೆ ಗೆಲ್ತಾ ಇದ್ವಿ? ಗೆದ್ದಿ ನಾವು ಒಂದ್ ವರ್ಷ ಆದ ನಂತರ ನಮ್ಮ ಡೈರಿಲಿ ಏನೇನು ತಪ್ಪುಗಳು ನಡೆದಿದೆ ಅದನ್ನೆಲ್ಲ ನಾವು ಹೊರ ತೆಗಿಯಕ್ಕೆ ಶುರು ಮಾಡಿದ್ವಿ. ನಾವ್ ಯಾವಾಗ ನಮ್ಮ ಡೈರಿಲಿ ಹಿಂದೆ 30 ವರ್ಷದ ಹಿಂದೆ ಏನೇನು ಅನ್ಯಾಯಗಳು ನಡೆದಿದೆ ಅದನ್ನ ಯಾವಾಗ ಹೊರ ತೆಗಿಯಕ್ಕೆ ಶುರು ಮಾಡಿದ್ವಿ, ಆಗ ನಮ್ಮ ಯಾರು ನಾವು ಎಷ್ಟು ಜನ ಗೆದ್ದಿದ್ದೀವಿ ನಮ್ಗಳ ಮೇಲೆ ಅವರು ಟಾರ್ಗೆಟ್ ಮಾಡಕ್ ಶುರು ಮಾಡಿದ್ರು. 1 ರೂಪಾಯಿ ಉಳಿತಾಯ ಅನ್ನೋದಿಲ್ಲ ನಮ್ಮ ಡೈರಿಲಿ. ಅದೇ ಮೇನ್ ರೀಸನ್ ಆಗಿ ನಿಂತ್ಕೊಂಡಿದ್ದು. ಈಗ ನಿನ್ನೆ ಮೊನ್ನೆ ಬಂದಿರೋಂಥ 5 ವರ್ಷ 10 ವರ್ಷದ ಡೈರಿಗಳಲ್ಲೂ ಉಳಿತಾಯ ಹಣ ಅನ್ನೋದಿದೆ. ನಮ್ದು 30-35 ವರ್ಷದ ಡೈರಿಯಲ್ಲಿ 1 ರೂಪಾಯಿನೂ ಉಳಿತಾಯ ಹಣ ಅನ್ನೋದಿರ್ಲಿಲ್ಲ. ನಾವು ಅದ್ರ ಬಗ್ಗೆ ಆಡಿಟ್ ಮಾಡ್ಸಕ್ ಶುರು ಮಾಡಿದ್ವಿ. ಏನಕ್ಕೆ ಈ ರೀತಿ ನಮ್ಮ ಡೈರಿಲಿ ಹಣ ಇಲ್ಲ, ಅದ್ರ ಬಗ್ಗೆ ಉಳಿತಾಯ ಹಣ ಇಲ್ಲ, ನಮ್ಮ ರೈತರುಗಳಿಗೆ ಯಾಕೆ ನಾವು ಸಪೋರ್ಟ್ ಮಾಡ್ತಾ ಇಲ್ಲ ಅಂತ. ಕೋವಿಡ್ ಟೈಮ್ಗಳಲ್ಲಿ ಎಂತೆಂತ ಹಿಂದುಳಿದ ಊರುಗಳಲ್ಲೂ ಹಾಲಿನ ಡೈರಿಯಿಂದ ಸಪೋರ್ಟ್ ಮಾಡಿದ್ರು ಜನಗಳಿಗೆ. ಆದ್ರೆ ನಮ್ಮ ಊರಿನ ಹಾಲಿನ ಡೈರಿಲಿ ಕೋವಿಡ್ ಟೈಮಲ್ಲೂ ಕೂಡ ಸಹಾಯಧನ ಆಗ್ಲಿ ಯಾವುದೇ ರೀತಿಯ ಸಹಾಯನ ನಮ್ಮ ಊರ್ ಜನಕ್ಕೆ ಕೊಡ್ಲಿಲ್ಲ. ಅದನ್ನೆಲ್ಲ ಬೇಸತ್ತ ಜನ 30 ವರ್ಷದಿಂದಾನು ಅವ್ರವರೇ ಅವಿರೋಧವಾದ ಆಯ್ಕೆಯಿಂದ ಡೈರಿನ ನಡ್ಸ್ಕೊಂಡು ಹೋಗ್ತಾ ಇದ್ರು. 30 ವರ್ಷದಿಂದ ನಮ್ಮ ಊರಲ್ಲಿ ಚುನಾವಣೆ ಅನ್ನೋದೇ ನಡೆದಿರ್ಲಿಲ್ಲ.